ಈಗ ಫೇಸ್ ಮಾಡ್ತಿದ್ದೇವೆ ಸರ್. ಏನು ಹೆಣ್ಣು ಮಗಳಿಗೋಸ್ಕರ ನಾನು ಹೋರಾಡ್ತಿದ್ದೆ, ನನ್ನ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿ ಅಂತ ಹೋರಾಡ್ತಿದ್ದೇನೆ. ನನ್ನ ಮಗಳಿಗೆ ಆದದ್ದು ಇನ್ನೊಂದು ಹೆಣ್ಣು ಮಗಳಿಗೆ ಹಾಗೆ ಆಗಬಾರ್ದು. ಅವಳೀಗ ಬಾಣಂತಿ ಬೇರೆ, ಆ ಟೈಮಲ್ಲಿ ನಾವು ಅವಳಿಗೆ ಎಷ್ಟು ಧೈರ್ಯ ಕೊಟ್ಟು ಅಷ್ಟು ಅವರು ಸ್ಟ್ರಾಂಗ್ ಇರ್ತಾರೆ. ಈ Puttur ನವರು ನಮಗೆ ಧೈರ್ಯ ಕೊಡಬೇಕು ಸರ್. ಯಾರೂ ನಮಗೆ ಸಪೋರ್ಟ್ ಬರ್ತಿಲ್ಲ. ತಾಯಿ ಆಗಿರಲಿ, ಒಂದು ಅಕ್ಕ ಆಗಿರಲಿ, ಎಲ್ಲ ಮನೆಯಲ್ಲಿ ಇದ್ದಾರೆ. ಆ ಮಕ್ಕಳ ಥರನೇ ನನ್ನ ಮಗಳು ಅಂತ ನೆನೆಸ್ಕೊಂಡು ಎಲ್ಲರೂ ನನಗೂ ಸಪೋರ್ಟ್ ಕೊಡಬೇಕು. ಕಾನೂನು ಹುಡುಗನಿಗೆ ಇಷ್ಟ ಇಲ್ಲ ಅಂತ ಹೇಳಿದರೆ ಮದುವೆ ಮಾಡಿಸ್ಲಿಕ್ಕೆ ಆಗಲ್ಲ. ಆದರೆ ಹುಡುಗ ಅದಕ್ಕಿಂತ ಮುಂಚೆ ಏನು ಮಾಡಿದಾನೆ ಅಂತ ಕಾನೂನು ನೋಡಬೇಕಲ್ಲ ಸರ್. ಈಗ ಅವನ ಮದುವೆ ಮಾಡಿಸಿಕೊಡ್ಲಿ, ನಾವು ಶಿಕ್ಷೆ ಕೊಡಿ, ಅವನನ್ನು ಗಲ್ಲಿಗೇರಿಸಿ, ಆ ಥರ ನಾವೇನು ಕೇಳೋದಲ್ಲ.
ಒಂದು ಮಾತನ್ನು ನೀವು ಹೇಳಿದ್ರಿ, ತಿಳಿಯದೆಯೋ ತಿಳಿದೋ ಈ ರೀತಿ ತಪ್ಪಾಗಿದೆ ಅಂತ ಹೇಳ್ಕೊಂಡು. ನೀವೊಬ್ಬರು ತಾಯಿ, ಅವಳ ಮಗಳ ಸ್ಥಿತಿಯನ್ನು ನೋಡಿದ್ದೀರಿ, ಇದನ್ನೆಲ್ಲ ಯಾವ ರೀತಿಯಾಗಿ ಫೇಸ್ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು.
ಈಗ ಫೇಸ್ ಮಾಡ್ತಿದ್ದೇವೆ ಸರ್. ಏನು ಹೆಣ್ಣು ಮಗಳಿಗೋಸ್ಕರ ನಾನು ಹೋರಾಡ್ತಿದ್ದೆ, ನನ್ನ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿ ಅಂತ ಹೋರಾಡ್ತಿದ್ದೇನೆ. ನಾಲ್ಕು ಜನ ಹೀಗೆ ಆಡ್ಕೊಳ್ತಿದ್ದಾರೆ, ಅದೆಲ್ಲ ಗೊತ್ತು ನಮಗೆ. ಆದರೆ ಅದನ್ನು ಇಟ್ಕೊಂಡು ನಾನು ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗೋದಿಲ್ಲ. ಫೇಸ್ ಮಾಡಿದರೆ ತಾನೇ ಹೆಣ್ಣು ಮಗಳಿಗೆ, ಇನ್ನೊಂದು ಹೆಣ್ಣು ಮಕ್ಕಳಿಗೆ ಹಾಗೆ ಯಾವ ಮಾಡಬಾರ್ದು. ನನ್ನ ಮಗಳಿಗೆ ಆದದ್ದು ಇನ್ನೊಂದು ಹೆಣ್ಣು ಮಗಳಿಗೆ ಹಾಗೆ ಆಗಬಾರ್ದು. ಅದಕ್ಕೋಸ್ಕರ ಫೇಸ್ ಮಾಡ್ತೇನೆ. ಎಷ್ಟೇ ಕಷ್ಟ ಇರಲಿ, ಏನೇ ಆಗಲಿ, ನಾನು ಹೋರಾಡ್ತೇನೆ. ನನ್ನ ಮಗಳಿಗೆ ನ್ಯಾಯ ಕೊಡಿಸಲಿಕ್ಕೆ ನಾನು ಎಷ್ಟೇ ಕಷ್ಟ ಆಗಲಿ ನಾನು ಹೋರಾಡ್ತೇನೆ. ನನಗೆ ಮದುವೆ ಮಾಡಿಸಲೇಬೇಕಷ್ಟೇ ಕೇಳ್ತಿರೋದು.
ಮಗಳ ಹೇಗಿದ್ದಾಳೆ, ಅವರಿಗೆ ನೀವು ಯಾವ ರೀತಿ ಧೈರ್ಯ ತುಂಬ್ತಾ ಇದ್ದೀರಿ ಅನ್ನೋ?
ಸರ್, ನಾನು ಅವಳಿಗೆ ಫುಲ್ಲು ಸಪೋರ್ಟ್ ನಾನು ಇದ್ದೇನೆ ಅವಳ ಹತ್ರ. ಯಾಕೆಂದರೆ ಅವಳಿಗೂ ಬೇಜಾರಿದೆ. ನಾನು ಈಗ ಒಂದು media ದಲ್ಲಿ ನಾನು ಹತ್ತು ಕರೆದು ನಾನು ಮಾಡಿದರೆ ಮಗಳಿಗೆ ನೋವಾಗ್ತದೆ ಅಲ್ಲಿ. ಅವಳೀಗ ಬಾಣಂತಿ ಬೇರೆ, ಆ ಟೈಮಲ್ಲಿ ನಾವು ಅವಳಿಗೆ ಎಷ್ಟು ಧೈರ್ಯ ಕೊಟ್ಟು ಅಷ್ಟು ಅವರು ಇದಿರ್ತಾರೆ, ಸ್ಟ್ರಾಂಗ್ ಇರ್ತಾರೆ. ನಾನು ವೀಕ್ ಆದರೂ ಅವಳು ಮತ್ತೆ ಅಲ್ಲಿ ಏನಾದರೂ ಮಾಡ್ಕೊಳ್ಳಿಕ್ಕೆ ಅವಳು ಹೋದರೂ ಅದು ಕಷ್ಟನೇ. ಈಗಾಗಲೇ ಒಂದು ಸಲ ಆಗಿದೆ, ಅದು ಇದು ಮಾಡ್ಕೊಂಡು ನಾನು ಫೇಸ್ ಮಾಡ್ತಾ ಇದ್ದೇನೆ, ಅವಳಿಗೆ ಧೈರ್ಯ ಕೊಡ್ತಾ ಇದ್ದೇನೆ. ಇದೇ ಧೈರ್ಯ ನಮಗೆಲ್ಲರೂ ಕೊಡಬೇಕು. ಈ Puttur ನವರು ನಮಗೆ ಧೈರ್ಯ ಕೊಡಬೇಕು ಸರ್. ಯಾರೂ ನಮಗೆ ಸಪೋರ್ಟ್ ಬರ್ತಿಲ್ಲ, ಎಲ್ಲ ಸಪೋರ್ಟ್. ಒಂದು ಹೆಣ್ಣು ಎಲ್ಲರ ಮನೆಯಲ್ಲಿ ಒಂದು ಹೆಣ್ಣು ಇದ್ದೇ ಇದ್ದಾರೆ ಅಲ್ವಾ? ಒಂದು ತಾಯಿ ಆಗಿರಲಿ, ಒಂದು ಅಕ್ಕ ಆಗಿರಲಿ, ಎಲ್ಲ ಮನೆಯಲ್ಲಿ ಇದ್ದಾರೆ. ಆ ಮಕ್ಕಳ ಥರನೇ ನನ್ನ ಮಗಳು ಅಂತ ನೆನೆಸ್ಕೊಂಡು ಎಲ್ಲರೂ ನನಗೂ ಸಪೋರ್ಟ್ ಕೊಡಬೇಕು. ಈಗಾಗಲೇ ನಮ್ಮ KP Nanjundiಯವರು, ನಮ್ಮ ವಿಶ್ವಕರ್ಮ ಸಂಘದ ಅಧ್ಯಕ್ಷರು ಬರ್ತಾ ಇದ್ದಾರೆ. ಅವರು ನಮಗೆ ಫುಲ್ ಸಪೋರ್ಟ್ ಕೊಡ್ತಾ ಇದ್ದಾರೆ. ಒಂದು ಹೆಣ್ಣು ಮಗನ ಇದರಲ್ಲಿ ಅವರು ನಮಗೆ ಈಗಾಗಲೇ ಬಂದು ನಾನು ಹೋಗಿ ಅಲ್ಲಿ ಮಾತಾಡಿ ಅವ್ರು ಸಪೋರ್ಟ್ ಕೊಡ್ತೇನೆ ಅಂತ ಹೇಳಿ ವಿಶ್ವಕರ್ಮ ಸಂಘಟನೆ ನಮ್ಮ ಜೊತೆ ಇದೆ, ಅವರು ನಮ್ಮನ್ನು ಬಿಟ್ಟಾಕಲ್ಲ ಅಂತ ನಾವು ಇದು ಮಾಡ್ತೇವೆ. ಮತ್ತು ಇದಲ್ಲದೆ ನಮಗೆ ಇದು ಪ್ರತಿಭಾ ಕುಲಯ್ಯ ಅವರು ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ. ಅವರು ಒಂದು ಹೆಣ್ಣಾಗಿ ನಮಗೆ ಎಷ್ಟು ಸಪೋರ್ಟ್ ಅಂದರೆ ಅಷ್ಟು ಸಪೋರ್ಟ್ ಕೊಡ್ತಾ ಇದ್ದಾರೆ. ಇಷ್ಟರಲ್ಲೆಲ್ಲ ನನಗೆ ಧೈರ್ಯ ಬಂದಿದೆ, ನನ್ನ ಮಗಳಿಗೆ ನ್ಯಾಯ ಸಿಗ್ಬೋದು ಅಂತ. ನ್ಯಾಯ ಕೊಡಿಸಿ ಅಂತ ನಾನು ಕೇಳ್ತಿರೋದು ಅಷ್ಟೇ. ಮದುವೆ ಮಾಡಿಸಿ ಕೊಡಿ, ಅಷ್ಟು ಸಾಕು ನನಗೆ.
ಪೊಲೀಸರು ಏನು ಹೇಳ್ತಾರೆ?
ಪೊಲೀಸರು ಅವರ ಕರ್ತವ್ಯ ಅವ್ರು ಮಾಡ್ತಿದ್ದಾರೆ, ಹೇಳುವುದನ್ನು ಹೇಳ್ತಿದ್ದಾರೆ. ಅಂದರೆ ಇನ್ನೂ ಕೋರ್ಟಲ್ಲಿದ್ದ ಕಾರಣ ಪೊಲೀಸ್ನವರು ಏನು ಹೇಳೋಕ್ಕಾಗಲ್ಲ, ಕೋರ್ಟು ತೀರ್ಮಾನ ಕೊಡುತ್ತೆ ಅಂತ ಅವರದ್ದು. SP ಅವ್ರ ಹತ್ರ ಮಾತಾಡಿದ್ದೇವೆ ನಾನು ಮತ್ತು ಪ್ರತಿಭಾ ಕುಲಾಯಿ ಅವರು ನಮ್ಮ ಕರ್ಕೊಂಡೋಗಿ SP ಅವ್ರ ಹತ್ರ ಮಾತಾಡಿದೆ. ಅವ್ರು ಹೇಳ್ತಿದ್ದಾರೆ ಹುಡುಗನಿಗೆ ಇಷ್ಟ ಇಲ್ಲ ಅಂತ ಹೇಳಿದರೆ ಮಾಡಲಿಕ್ಕೆ ನಾವು ಅದನ್ನು ಒತ್ತಾಯ ಮಾಡಲಿಕ್ಕೆ ಆಗೋದಿಲ್ಲ. ಅದು ಸರಿ, ನಾನು ಹೇಳ್ತಿರೋದು ಕಾನೂನು ಹುಡುಗನಿಗೆ ಇಷ್ಟ ಇಲ್ಲ ಅಂತ ಹೇಳಿದರೆ ಮದುವೆ ಮಾಡಿಸ್ಲಿಕ್ಕೆ ಆಗಲ್ಲ. ಆದರೆ ಹುಡುಗ ಅದಕ್ಕಿಂತ ಮುಂಚೆ ಏನು ಮಾಡಿದಾನೆ ಅಂತ ಕಾನೂನು ನೋಡಬೇಕಲ್ಲ ಸರ್.
ಅದು ಕೂಡ ತಪ್ಪಲ್ವಾ?
ಅದು ತಪ್ಪೇ ಅಲ್ವಾ? ಈಗ ಅವನು ಕಾನೂನನ್ನ ಮುಂಚೆ ಎಲ್ಲ ಮಾಡಿ ಆಗಿದೆ ಅಲ್ಲ, ಕಾನೂನು ಈಗ ಹೇಗೆ ಹೇಳ್ತಾನೆ, ಕಾನೂನು ಮುಂಚೆ ಎಲ್ಲ ಮಾಡಿ ಆಗಿದೆ, ತಪ್ಪು ತಪ್ಪೇ ಅಲ್ವಾ? ಈಗ ಅವನು ಮದುವೆ ಮಾಡಿಸಿಕೊಡ್ಲಿ, ನಾವು ಶಿಕ್ಷೆ ಕೊಡಿ, ಅವನನ್ನು ಗಲ್ಲಿಗೆ ಏರಿಸಿ ಆ ಥರ ನಾವೇನು ಕೇಳೋದಲ್ಲ, ಮದುವೆ ಮಾಡಿ ಕೊಡಿಸಿ ಅಂತ ಇಷ್ಟೇ ಕೇಳ್ತಿರೋದು ನಾವು.
ಈಗ ಅವರ ತಂದೆ ತಾಯಿಗೆ ನೀವು ಅಷ್ಟೇ, ನೀವು ಹೇಳ್ತಿದ್ದೀರಿ ನಾವು ನಿಮ್ಮ ವಿರುದ್ಧವೇನೋ ಇದು ಮಾಡ್ತಾ ಇಲ್ಲ, ಬರ್ತಾ ಇಲ್ಲ, ಅಥವಾ ಶಿಕ್ಷೆ ಆಗಲಿ ಅಂತೇಳಿ ಕೇಳ್ಕೊಳ್ತಿಲ್ಲ. ಸೊ ಏನು ಆಗ್ಬೇಕಂತ ಅವ್ರ ತಂದೆ ತಾಯಿಗೆ ಏನು ಈ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅನ್ನೋದು?
ಅವರ ತಂದೆ ತಾಯಿಗೆ ನಾನು ಇದಕ್ಕಿಂತ ಮುಂಚೆನೂ ಹೇಳಿದ್ದೇನೆ, ಅವರ ಆಸ್ತಿ ಅಂತಸ್ತು ಅದು ಏನು ನಮಗೆ ಬೇಡ, ಅವರು ಮಗನನ್ನು ಮದುವೆ ಮಾಡಿಸಿ ಕೊಡಲಿ, ಅವನು ಮಾಡಿದ ತಪ್ಪಿಗೆ ಅವರು ಅವನಿಗೆ ಮನವರಿಕೆ ಮಾಡಿಸಲಿ, ಅವರಿಗೆ ಹೇಳಲಿ, ಒಂದು ಹೆಣ್ಣಿಗೆ ನೀನು ಇದು ಮಾಡಿದ್ದಿ ಅಂತ ಮೋಸ ಮಾಡಿದ್ದಿ, ಒಂದು ಮದುವೆ ಆಗು, ಅವರಿಗೊಂದು ಲೈಫ್ ಕೊಡು ಅಷ್ಟೇ ಹೇಳಿ. ಯಾಕೆಂದರೆ ತಂದೆ ತಾಯಿಗಿಂತ ದೊಡ್ಡದು ಬೇರೆ ಯಾರಿಲ್ಲ, ಅವರು ತಿದ್ದಿದ್ರೆ ಮಕ್ಕಳು ತಿದ್ದಲೇಬೇಕು ಅದನ್ನು ಅಲ್ವಾ? ಅವ್ರಿಗೆ ಆಗುತ್ತೆ, ಅವರ ಕೈಯಲ್ಲಿ ಆ ಕೆಲಸ ಮಾಡ್ಲಿಕ್ಕೆ ಆಗುತ್ತೆ. ಅವ್ರು ಇದಕ್ಕಿಂತ ಮುಂಚೆ ಮಾಡಿಲ್ಲ, ಇನ್ನಾದರೂ ಮಾಡಲಿ, ಮಗನನ್ನು ತಿದ್ದಲಿ, ಅವನಿಗೆ ಹೇಳಿ ಒಳ್ಳೆ ಬುದ್ಧಿ ಹೇಳಿಕೊಡ್ಲಿ. ಯಾಕೆಂದರೆ ಮಾಡಿದ ತಪ್ಪಿಗೆ ಅವನು ಅದನ್ನು ಇದು ಮಾಡ್ಕೊಂಡು ಹೋಗಲಿ ಅಂತೇಳಿ ಒಂದು ಅವರೇ ಮನವರಿಕೆ ಮಾಡಿ ಮದುವೆ ಮಾಡಿಸಿಕೊಡ್ಲಿ, ಇಷ್ಟೇ ಅವರ ಹತ್ರ ನಾನು ಹೇಳ್ತಿರೋದು.
ಅವ್ರ ಮಗ ಏನಾದರೂ ಇನ್ಸಿಡೆಂಟ್ ಆದಮೇಲೆ ಮಾತಿಗೆ ಸಿಕ್ಕಿದ್ನ ಹೇಗೆ?
ಇಲ್ಲಿ ಬಂದಿದ್ದ, ಇಲ್ಲಿ ಬಂದಾಗ ಇದಕ್ಕಿಂತ ಮುಂಚೆ ಒಪ್ಪಿದ್ದ, ಇಲ್ಲಿ ಬಂದಾಗ ಅವ ಹೇಳಿದಷ್ಟೇ ನಾನು ಮದುವೆ ಆಗುವುದಿಲ್ಲ ಅಂತ.
ಯಾವಾಗ ಬಂದ?
23ಕ್ಕೆ ಅವನಿಗೆ 21 ವರ್ಷ ಆದರೆ ಜೂನು, ಅವನು 22ನೇ ತಾರೀಕಿಗೆ ಇಲ್ಲಿ ಬಂದಿದ್ದಾನೆ. ಡೈರೆಕ್ಟ್ ಹೇಳಿದ್ದಾನೆ ನಾನು ಮದುವೆ ಆಗುವುದಿಲ್ಲ ಅಂತ. ಯಾಕೆಂದರೆ ಅದು ತಂದೆ ತಾಯಿಗೆ ತಿಳಿದ ನಂತರ, ಅಂದರೆ ತಾಯಿ ತುಂಬ ಇದಿದ್ದಾರೆ ಸರ್, ಮದುವೆ ಮಾಡಿಸ್ಲಿಕ್ಕೆ ಒಪ್ತಾ ಇಲ್ಲ. ತಾಯಿ ಆದವಳು ನನ್ನಾಗೆ ಅವಳು ಒಂದು ಹೆಣ್ಣು, ಅವರಾಗೆ ಒಂದು ಹೆಣ್ಣು ಅಲ್ವಾ? ಹೆಣ್ಣಿಗೆ ಸಪೋರ್ಟ್ ಇಲ್ಲ ಅಂತ ಹೇಳಿದರೆ ಹೇಗೆ? ಅವರು ಒಂದು ಹೆಣ್ಣಲ್ವಾ, ಇನ್ನೆರಡು ಒಂದು ಮಕ್ಕಳನ್ನ ಎತ್ತವರು, ಅವ್ರಿಗೆ ಅರ್ಥ ಆಗಬೇಕಲ್ವ? ಅವ್ರು ಅರ್ಥ ಮಾಡಿಸ್ಲಿ ಮಗನಿಗೆ. ಇನ್ನು ಯಾಕೆ ಅವರ ಮಾನ ಮರ್ಯಾದೆ ಅವರೇ ತೆಗೆದುಕೊಳ್ಳೋದು ಯಾಕೆ? ನಮ್ಮ ಮಾನ ಮರ್ಯಾದೆ ಹೇಗೆ ಹೋಗಿ ಆಗಿದೆ ನಮ್ಗೆ ಗೊತ್ತು. ಈಗ ಅವರು ಅವರ ಇದನ್ನು ಅವರೇ ಕಳ್ಕೊಳ್ತಿದ್ದಾರೆ ಅಷ್ಟೇ ಅಲ್ಲದೆ ನಾವು ಅವರ ಮಾನ ಮರ್ಯಾದೆ ತೆಗಿತಾ ಇಲ್ಲ. ಅವರು ನಾವೇನು ಮಾತಾಡ್ತೀವಿ, ನಾವು ಕೇಳೋದಿಷ್ಟೇ, ಮದುವೆ ಮಾಡಿ ಕೊಡಿ, ಮಾಡಿದ ತಪ್ಪಿಗೆ ಮದುವೆ ಮಾಡಿ ಕೊಡಿ, ಇಷ್ಟೇ ಕೇಳಿದ್.
ನೀವೇನು ಮಾತಾಡ್ತಾ ಇಲ್ಲ.
ಇವರು ಮುಚ್ಚಿಟ್ಟು ಅಲ್ಲಿ ಮುಚ್ಚಿಟ್ಟು ಇಲ್ಲಿ ಮುಚ್ಚಿಟ್ಟು ಅವರು ಅವರೇ ಪ್ರೂಫ್ ಮಾಡ್ಕೊಳ್ತಿದ್ದಾರೆ ತಪ್ಪು ಅವರೇ ಮಾಡಿದ್ದಾರೆ ಅಂತ.
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಹಿಂದೆ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.